ದೌಡ್ ಅಂದ್ರೆ ಹಿಂಗಿರ್ಬೇಕಲ್ಲ, ಊರಿಗೆ ಊರ ಕಿತ್ತು ಬರ್ಬೇಕು. ಇದು ಈ ಕೇಸರಿ ಅನ್ನೋದು ಹೆಂಗೈತಲ್ಲ, ಕೇಸರಿ ಅನ್ನೋ ಶಬ್ದ ಕೇಳಿದ್ರೆ ಸಾಕು ಹಿಂದೂಗಳ ಒಳಗೆ ನರನಾಡಿಗಳು ಜಾಗೃತಿ ಆಗ್ಬೇಕು, ಮೈ ಮ್ಯಾಗಿನ ಕೂದಲು ಎದ್ದು ನಿಂದಿರ್ಬೇಕು. ಅಂದಾಗ ಮಾತ್ರ ಅವ್ನು ಖರೆ ಖರೆ ಹಿಂದೂ ಅಕ್ಕ, ಅಂದಾಗ ಮಾತ್ರ ಖರೆ ಖರೆ ಹಿಂದೂ. ಈಗ ಬೇರೆ ಕಡೆಯಿಂದ ಬಂದವರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಕತ್ತಾರೆ. ನಮ್ಮ ಊರೊಳಗೆ, ನಮ್ಮ ಮನೆಯೊಳಗೆ, ನಮ್ಮ ಓಣಿ ಒಳಗೆ ನಾವು ಸ್ವತಂತ್ರವಾಗಿ ತಿರುಗಾಡ್ಲಕ್ಕಾಗೋತಿ. ನಮ್ಮ ಧರ್ಮದ ಹಬ್ಬಗಳನ್ನು ಸರಿಯಾಗಿ ಶ್ರದ್ಧೆಯಿಂದ ಆಚರಣೆ ಮಾಡಕ್ಕೆ ನಮ್ಮ ಕೈಯಾಗಿಲ್ಲ. ಮೊನ್ನೆ ಒಂದು ಘಟನೆ ನಡೀತು ಮದ್ದೂರೊಳಗೆ, ಗಣಪತಿ ವಿಸರ್ಜನೆ ಸಮಾರಂಭದೊಳಗೆ. ಹಿಂಗೆ ಗಣಪತಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ರ ಮಸೂತಿ ಮುಂದೆ ಹಾದು ಹೋಗುವಾಗ ಮಸೂತಿ ಒಳಗೆ ಒಂದಿಷ್ಟು ದುಷ್ಟ ಮುಸ್ಲಿಮರು ಭಾರತದೊಳಗೆ ಇದ್ದುಕೊಂಡು ಭಾರತೀಯರನ್ನ ದ್ವೇಷ ಮಾಡುವಂಥ ಕೆಲವು ನಾಲಾಯಕರು ಇಂಥವ್ರದಲ್ಲ, ಗಣಪತಿ ಮೇಲೆ ಕಲ್ಲು ಹೋಗಿದ್ರು. ಮೆರವಣಿಗೆ ಒಳಗೆ ಗದ್ದಲ ಎಬ್ಬಿಸ್ಬಿಟ್ರಲ್ಲ. ನಮ್ಮ ದೇಶದೊಳಗೆ ಅದೀವೋ ನಾವು ಪಾಕಿಸ್ತಾನದಾಗ ಅದೀವೋ? ಆ ನಮ್ಮ ದೇಶದೊಳಗೆ ಇದ್ದವರೇ ಇಂಥ ನಾಲಾಯಕತನ ಕೆಲಸ ಮಾಡಕತ್ತಾರ. ನಾವು ಸುಮ್ ಕುಂತ್ರ ನಮ್ಮ ಹಿಂದೂಗಳಂತಾರ. ಒಳಗೆ ರಕ್ತ ಐತಿ ನಮ್ಮ ಹತ್ರ, ಬಿಸಿ ರಕ್ತ ಐತಿ. ಬರೇ ನವರಾತ್ರಿ ಒಳಗೆ ಕೋಲಾಟ ಆಡೋದಲ್ಲ ನಮ್ಮ ಕೆಲಸ, ಬರೇ ಕೋಲಾಟ ಆಡೋದಲ್ಲ. ಸಮಯ ಬಂದ್ರೆ ಸಾಯಂಕಾಲ ಒಂದು ತಾಸು ಕೋಲಾಟ ಆಡ್ತೀವಿ. ಇಂಥ ದುಷ್ಟರು, ಇಂಥ ನಾಲಾಯಕರು ನಮ್ಮ ಕಣ್ಣಿಗೆ ಕಾಣ್ರಂದ್ರೆ, ಹಿಂದೂಗಳನ್ನ ವಿರೋಧಿ ಮಾಡುವಂಥವ್ರು ನಮ್ಮ ಕಣ್ಣಿಗೆ ಕಾಣ್ರಂದ್ರೆ ತಲ್ವಾರ್ ಹಿಡಿದು ಯುದ್ಧಕ್ಕೂ ಸಜ್ಜಾಗ್ತೀವಿ ಅನ್ನುವಂಗೆ ನಾವು ತಯಾರಾಗ್ತೀವಿ. ನವರಾತ್ರಿ ಒಳಗೆ ದೇವಿಯ ಚರಿತ್ರೆಯನ್ನು ನಾವು ಏನು ಕೇಳ್ತೇವಲ್ಲ, ಒಂಬತ್ತು ದಿನದ ಚರಿತ್ರೆ ಒಳಗೆ ಬರೇ ದೇವಿ ಸುಮ್ ಕೂತು ಮಂದಿಗೆ ಆಶೀರ್ವಾದ ಮಾಡಿಲ್ಲ, ಈ ದೇವಿಗೂ ಸಹಿತ ಕಷ್ಟ ಕೊಡುವಂಥ ರಾಕ್ಷಸರು ಅಲ್ಲಿ ಹೊಕ್ಕೊಂಡಿದ್ರು. ಸನಾತನ ಧರ್ಮವನ್ನು ದ್ವೇಷ ಮಾಡುವಂಥವ್ರು ಪ್ರತಿ ಊರಾಗೂ ಅದಾರು, ಇದು ತಲೆಯಾಗಿರಲಿ ನಿಮಗೆ. ಅಂಥವ್ರು ಕಿವಿ ಹಿಂಡು ಹೇಳಬೇಕು, ಅಲೇ ನೀ ಯಾವ ಹೊರಗಿನವು ಬಂದು ನಮ್ಮ ಧರ್ಮ ಒಡೆಯಕತ್ತಿಯಲ್ಲ, ನಾವೇನು ಕೈ ಕಾಯ್ದುಕೊಂಡು ಕುಂಡ್ರಾಕ ನಾವು ಕೈಯಾಗ ಬಳಿ ಹಾಕಿಲ್ಲೋ, ನಾವು ಗಂಡಸ್ರು ಅಂತ ಹೇಳ್ಬೇಕು ನಾವೆಲ್ಲ ಹಿಂದೂಗಳು.